Sanchar Saathi ವಿವಾದ ದೇಶಾದ್ಯಂತ ಭುಗಿಲೇಳ್ತಾ ಇದೆ. ಇಲ್ಲಿ ಜನರ ಗೌಪ್ಯ ಮಾಹಿತಿಯ ಬಗ್ಗೆ ವಿಪಕ್ಷಗಳು ಕಳವಳ ಜಾಸ್ತಿಯಾಗಿದೆ. ವಿವಾದ ಜಾಸ್ತಿ ಆಗ್ತಾ ಇದ್ದಂತೆಯೇ ಎಚ್ಚೆತ್ತುಕೊಂಡಿರುವುದು ಕೇಂದ್ರ ಸರ್ಕಾರ. ಪ್ರೀ ಇನ್ಸ್ಟಾಲೇಷನ್ ಆದೇಶವನ್ನು ಕೇಂದ್ರ ವಾಪಸ್ ಪಡ್ಕೊಂಡಿದೆ. ಈ ಆ್ಯಪ್ನಿಂದ ಗೂಢಚಾರಿಕೆ ಅಸಾಧ್ಯ ಅಂತ ಸ್ಪಷ್ಟನೆ ಕೊಡ್ತಾ ಇದೆ. ಈ ಆ್ಯಪ್ ಇಟ್ಕೊಂಡ್ಬಿಟ್ಟು ಅವ್ರನ್ನ ಟ್ರೇಸ್ ಮಾಡ್ತಾರೆ, ಗೂಢಚಾರಿಕೆ ಮಾಡ್ತಾರೆ, ಅವರೆಲ್ಲೆಲ್ಲಿ ಓಡಾಡ್ತಿದ್ರೆ ಗೊತ್ತಾಗ್ಬಿಡುತ್ತೆ. ವ್ಯಕ್ತಿಯ ಪ್ರೈವಸಿ ಹಾಳಾಗುವುದಲ್ಲದೆ ಆತನ ರಕ್ಷಣೆ ಕೂಡ ಒಂದು ಇಶ್ಯೂ ಆಗಬಹುದು ಅಂತ ಪ್ರತಿಪಕ್ಷಗಳು ಗದ್ದಲ ಎಬ್ಬಿಸ್ತವೆ. ಇದೇ ವಿಚಾರಕ್ಕೆ ಕೇಂದ್ರ ಸ್ಪಷ್ಟನೆ ಕೊಡ್ತಿರೋದೇನು ಅಂತ ಹೇಳಿದ್ರೆ, ಇದರಲ್ಲೆಲ್ಲ ಬೇಹುಗಾರಿಕೆ ಗೂಢಚಾರಿಕೆ ಮಾಡೋಕ್ಕಾಗಲ್ಲ, ಈ ಅಪ್ಲಿಕೇಶನ್ ಬಳಸಿದ್ರೆ ಡಿಲೀಟ್ ಮಾಡಬಹುದು ಅಂತ ಸ್ಪಷ್ಟನೆ ಕೊಟ್ಟಿದೆ. ಆದೇಶದಲ್ಲಿ ಬದಲಾವಣೆ ಮಾಡಬೇಕು ಅಂಥೇಳಿ ಕೇಂದ್ರ ಒಂದು ಕಡೆ ಸಜ್ಜಾಗ್ತಾ ಇದೆ. ಏನು ಈ Sanchar Saathi app ಅಂತ ಹೇಳಿದ್ರೆ, ಜನವರಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ದೂರಸಂಪರ್ಕ ಇಲಾಖೆ ಅಪ್ಲಿಕೇಶನ್ ಇದು ಶುರುವಾಗಿತ್ತಿದು. ನಾಗರಿಕ ಸೈಬರ್ ಭದ್ರತಾ ಸಾಧನವಾಗಿ ಕಾರ್ಯ ಕೆಲಸ ಮಾಡ್ತಾ ಇದು. ಇದು ಹಿಂದಿನ ಸಂಚಾರ್ ಸಾಥಿ ಪೋರ್ಟಲ್ಗೆ ಪೂರಕ ಆಗುತ್ತೆ. ನಾಲ್ಕು ಪ್ರಮುಖ ರಕ್ಷಣಾತ್ಮಕ ವೈಶಿಷ್ಟ್ಯಗಳ ಮೇಲೆ ಕೇಂದ್ರೀಕೃತವಾಗಿರೋದಿದು. ಉಪಯೋಗ ಏನು ಅಂತ ನೋಡಿದ್ರೆ, ಕಳೆದು ಹೋದ ಅಥವಾ ಕದ್ದ ಫೋನ್ ನಿರ್ಬಂಧ ಮಾಡುತ್ತೆ ಇದು, ಪತ್ತೆ ಹಚ್ಚುತ್ತೆ, ಮೋಸವಾಗಿ ಬೇರೆಯವರ ಸಿಮ್ಗಳನ್ನು ಗುರುತಿಸುತ್ತೆ ಇದು, ಹ್ಯಾಂಡ್ಸೆಟ್ನ ದೃಢೀಕರಣವನ್ನು ಪರಿಶೀಲನೆ ಮಾಡುತ್ತೆ, ಹಗರಣ, ಸ್ಕ್ಯಾ ಸ್ಪ್ಯಾಮ್ ಅಥವಾ ಅನುಮಾನಾಸ್ಪದ ಕರೆ ಅದರ ಬಗ್ಗೆ ರಿಪೋರ್ಟ್ ಮಾಡುತ್ತೆ ಇದು. ಅಪ್ಲಿಕೇಶನ್ ಪರಿಣಾಮ ಏನು ಅಂತ ನೋಡಿದ್ರೆ, ಇದುವರೆಗೆ ಏಳು ಲಕ್ಷಕ್ಕಿಂತ ಹೆಚ್ಚಿನ ಕಳೆದು ಹೋದಂಥ ಫೋನ್ಗಳನ್ನು ಮರುಪಡೆಯುವಲ್ಲಿ ಇದರಿಂದ ಲಾಭ ಆಗಿದೆ. ಅಕ್ಟೋಬರ್ ತಿಂಗಳಲ್ಲೇ ಸುಮಾರು ಐವತ್ತು ಸಾವಿರ ಫೋನ್ಗಳನ್ನು ಪತ್ತೆ ಹಚ್ಚಿದೆ ಇದು. ಮೂರು ಪಾಯಿಂಟ್ ಏಳು ಮಿಲಿಯನ್ ಕದ್ದ ಕಳೆದು ಹೋದ ಸಾಧನಗಳನ್ನು ನಿರ್ಬಂಧ ಮಾಡಿದೆ ಇದು. ರೆಸ್ಟ್ರಿಕ್ಟ್ ಮಾಡಿಬಿಡುತ್ತೆ ಅದನ್ನು, ಅದು ಯಾರಿಗೂ ಯೂಸು ಆಗಬಾರ್ದು ಆ ಥರ ಮಾಡ್ತಿದ್ದು ಅಂತ. ಮೂರು ಕೋಟಿಗಿಂತ ಹೆಚ್ಚಿನ ವಂಚನೆಯ ಸಿಮ್ ಸಂಪರ್ಕಗಳನ್ನು ಕಡಿತ ಮಾಡಿದೆ ಇದು. ಐದು ಮಿಲಿಯನ್ಗಿಂತ ಹೆಚ್ಚಿನ ಅಪ್ಲಿಕೇಶನ್ ಡೌನ್ಲೋಡ್ ಆಗಿದೆ. ಸಂಚಾರಿ ಸಾಥಿ ಅಪ್ಲಿಕೇಶನ್ ಇಪ್ಪತ್ತೆರಡು ಪ್ರಾದೇಶಿಕ ಭಾಷೆಗಳಲ್ಲಿ ಲಭ್ಯ ಇದೆ. ಇದೆಲ್ಲ ಇದ್ರ ಬಗ್ಗೆ ಪರಿಣಾಮಗಳು. ಇದೆಲ್ಲ ಬೇಹುಗಾರಿಕೆ ಮಾಡುತ್ತೆ. ಯಾವ ಮನುಷ್ಯ, ಯಾವ ಸಿಮ್ಮು, ಎಲ್ಲಿದ್ದಾನೆ, ಏನು ಮಾಡ್ತಿದ್ದಾನೆ, ಇದೆಲ್ಲ ಹೇಳಿಬಿಟ್ಟಾಗ ರಕ್ಷಣೆಗೆ ತೊಂದರೆ ಆಗಿಬಿಡುತ್ತೆ ಅಂತ ಕೂಡ ಒಂದು ವಾದ ಎದ್ದಿದೆ.
Ministry of Communication has purportedly issued an order whereby all cell phone manufacturers and importers of cell phones are compulsorily obliged to upload Sanchar Saathi app. It is also directed that this app has to be pushed into every cell phone and smartphone. And thirdly, it cannot ever be deleted or altered in any manner by the user. Sir, this is a clear breach of privacy of every smartphone and cell phone users of India. A clear apprehension is that the features of the app would point out real-time geolocation of every user, monitoring of the search history, conducting of every transaction, including a credit card financial transaction by every cell phone user, and a
देखिए देखिए जब विपक्ष के पास कोई मुद्दा नहीं होता और विपक्ष मुद्दा ढूंढना चाहता है तो विपक्ष की मदद हम नहीं कर सकते। हमारी जिम्मेदारी है उपभोक्ताओं की मदद करने की, हमारी जिम्मेदारी है उपभोक्ताओं की सुरक्षा देखने के लिए। क्या है संचार साथी? संचार साथी एक ऐप है और एक पोर्टल है जिसके आधार पर।